ಏನು ಬಿಗ್ ಬಾಸ್ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರು ಮುಸ್ಲಿಂ ಧರ್ಮಕ್ಕೆ ಸಂಬಂಧಿಸಿದ ಚಿಹ್ನೆ ಮತ್ತು ಉರ್ದು ಭಾಷೆಯನ್ನು ಹೊಂದಿರೋ ಜಾಕೆಟ್ ಧರಿಸಿದ್ರಾ ಅಥವಾ ಇದೊಂದು ಫೇಕ್ ಸುದ್ದಿನಾ? ಮತ್ತು ಕಾರ್ ಹಾಗೂ ಜೀಪ್ನಂತ ಕೆಲ ವೆಹಿಕಲ್ಸ್ಗಳ ಮೇಲೆ ಈ ರೀತಿ ತಂತಿಯನ್ನು ಯಾಕೆ ಹಾಕಿರ್ತಾರೆ? ಅಷ್ಟಕ್ಕೂ ಇವುಗಳ ಉಪಯೋಗವಾದ್ರೂ ಏನು ಗೊತ್ತಾ? ಸಾಮಾನ್ಯವಾಗಿ ನಾವೆಲ್ಲ ಯೂಸ್ ಮಾಡೋ ಬಾತ್ ಸೋಪ್ಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಮತ್ತು ಐವತ್ತು ರೂಪಾಯಿ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಒಂದೂವರೆ ಲಕ್ಷದಷ್ಟು ಬೆಲೆ ಬಾಳುವ ಸೋಪ್ ಬಗ್ಗೆ ಕೇಳಿದ್ದೀರಾ? ಮತ್ತು ವಿಜ್ಞಾನಿಗಳು ಕೆಲ ದಿನಗಳಿಂದ ಮಾನವನ ಉಗಮಕ್ಕಿಂತ ಮೊದಲು ಜೀವಿಸಿದ್ದ ಡೈನೋಸಾರ್ಗಳು ಈಗಲೂ ಸಹ ಬದುಕಿದ್ದಾವೆ ಅಂತ ಯಾಕೆ ಹೇಳ್ತಿದ್ದಾರೆ ಗೊತ್ತಾ? ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಬೆರಳು ಯಾರದ್ದು ಗೊತ್ತಾ? ಅಷ್ಟಕ್ಕೂ ಈ ಬೆರಳನ್ನ ಯಾಕೆ ಸಂರಕ್ಷಿಸಿಡಲಾಗಿದೆ ಗೊತ್ತಾ? ಅಷ್ಟೇ ಅಲ್ಲದೆ ಪಟ್ಟಣಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಯು ಮಾಲಿನ್ಯದಿಂದ ಜನರು ಕ್ಯಾನ್ಸರ್ನಂತ ಭಯಾನಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಅದಕ್ಕಾಗಿ ವಾಯು ಮಾಲಿನ್ಯ ಸಮಸ್ಯೆಯಿಂದ ಜನರನ್ನು ರಕ್ಷಿಸೋದಕ್ಕೆ ಕಂಪನಿಯೊಂದು ತಯಾರಿಸಿದ ಹೈ ಟೆಕ್ನಾಲಜಿ ಮಾಸ್ಕ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟರ್ನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ತಾವು ಕಾರ್ ಮತ್ತು ಕೆಲ ವೆಹಿಕಲ್ಸ್ ಗಳ ಮೇಲೆ ಈ ರೀತಿ ತಂತಿ ಇರೋದನ್ನ ಒಂದಲ್ಲ ಒಂದು ಬಾರಿ ನೋಡಿಯೇ ಇರ್ತೀರಿ. ಆದ್ರೆ ಈ ತಂತಿಗಳ ಉಪಯೋಗ ಏನು ಗೊತ್ತಾ? ಹೌದು, ಅಸಲಿಗೆ ಇವುಗಳನ್ನ ರೇಡಿಯೋ ಆಂಟೆನಾಸ್ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಕಾರ್ಗಳಲ್ಲಿರೋ ಎಫ್ ಎಂ ರೇಡಿಯೋ ವೇವ್ಸ್ ಈ ಆಂಟೆನಾಗಳಿಂದನೇ ಬರ್ತಾವೆ. ಆದ್ರೆ ಈಗ ಕಾಲ ಕಳೆದಂತೆ ತಂತ್ರಜ್ಞಾನದ ಬೆಳವಣಿಗೆಯಿಂದ ಈ ರೀತಿ ಆಂಟೆನಾ ಬದಲಾಗಿ ದುಪ್ಪಟ್ಟು ವೇಗದಲ್ಲಿ ರೇಡಿಯೋ ವೇವ್ಸ್ ಅನ್ನ ಅಬ್ಸರ್ವ್ ಮಾಡಿಕೊಳ್ಳೋ ಈ ರೀತಿ ಶಾರ್ಪ್ ಇನ್ ಶೇಪ್ ನಲ್ಲಿರೋ ಆಂಟೆನಾಸ್ ಬಂದಿವೆ. ಮತ್ತು ಇನ್ನು ಕೆಲ ಆಂಟೆನಾಸ್ಗಳು ಏರೋಡೈನಾಮಿಕ್ ಶೇಪ್ ನಲ್ಲಿ ಇರ್ತವೆ. ಫ್ಯಾಕ್ಟ್ ನಂಬರ್ ಟು, ಸಾಮಾನ್ಯವಾಗಿ ನಾವೆಲ್ಲ ಯೂಸ್ ಮಾಡೋ ಬಾತ್ ಸೋಪ್ ಬೆಲೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಮತ್ತು ಐವತ್ತು ರೂಪಾಯಿ ಇರುತ್ತೆ. ಹಾಗೂ ಹಬ್ಬಬ್ಬ ಅಂದ್ರೂ ಸಹ ಒಂದು ಕ್ವಾಲಿಟಿ ಹೈಜೀನ್ ಸೋಪ್ಗೆ ಇನ್ನೂರರಿಂದ ಏಳ್ನೂರು ರೂಪಾಯಿ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಎರಡೂವರೆ ಸಾವಿರ ಡಾಲರ್ ಅಷ್ಟು ಬೆಲೆ ಬಾಳುವ ಎಕ್ಸ್ಪೆನ್ಸಿವ್ ಸೋಪ್ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ದುಬೈಯಲ್ಲಿ ಸಿಗೋ ಖಾನ್ ಸೌಬಾನ್ ಅನ್ನೋ ಹೆಸರಿನ ಈ ರೀತಿಯ ನೂರು ಗ್ರಾಂ ಸೋಪ್ಗೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತೆ. ಮತ್ತು ಈ ರೀತಿಯ ಸೋಪ್ಗಳನ್ನ ಅಲ್ಲಿನ ದುಬೈ ರಾಜರು ಹೆಚ್ಚಾಗಿ ಬಳಸ್ತಾರಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ಯಾಕ್ಟ್ ನಂಬರ್ ತ್ರೀ, ಭೂಮಿ ಮೇಲೆ ಮಾನವನ ಉಗಮಕ್ಕಿಂತ ಮೊದಲು ಡೈನೋಸಾರ್ಗಳಿದ್ವು, ಆದ್ರೆ ಈಗ ಇಲ್ಲ ಅನ್ನೋ ಸಂಗತಿ ನಾವು ನೀವೆಲ್ಲ ಕೇಳಿಯೇ ಇರ್ತೇವೆ. ಆದ್ರೆ ಪ್ರಸ್ತುತ ಈಗಲೂ ಸಹ ಡೈನೋಸಾರ್ಗಳ ವಂಶವಾಹಿನಿ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ಒಂದು ರಿಸರ್ಚ್ ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಕೋಳಿಗಳು ಸಹ ಡೈನೋಸಾರ್ಗಳ ದೈಹಿಕ ಅಂಶಗಳ ಜೊತೆಗೆ ಮತ್ತು ಕ್ರೋಮೋಸೋಮ್ಗಳಲ್ಲಿ ಅತಿ ಸಮೀಪ ಸಾಮೀಪ್ಯ ಹೊಂದಿರೋದ್ರಿಂದ ಕೋಳಿಗಳನ್ನು ಸಹ ಡೈನೋಸಾರ್ಗಳ ಜಾತಿಗೆ ಸೇರಿದ ಜೀವಿಗಳೆಂದು ಊಹಿಸಲಾಗಿದೆ. ಫ್ಯಾಕ್ಟ್ ನಂಬರ್ ಫೋರ್, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಟೆಲಿಸ್ಕೋಪ್ ಅನ್ನು ಕಂಡುಹಿಡಿದು ವಿಜ್ಞಾನದಲ್ಲಿ ಭೌತಶಾಸ್ತ್ರದ ಪಿತಾಮಹನೆಂದೇ ಪ್ರಖ್ಯಾತಿ ಪಡೆದುಕೊಂಡಿದ್ದ ಗೆಲಿಲಿಯವರ ಬಗ್ಗೆ ಅಧ್ಯಯನ ಮಾಡಿ ಇರ್ತೇವೆ. ಆದ್ರೆ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಯಾವ ರೀತಿ ಆಲ್ಬರ್ಟ್ ಐನ್ಸ್ಟೈನ್ ಅವರು ತೀರಿಕೊಂಡ ನಂತರ ಅವರ ಮೆದುಳನ್ನು ಈಗಲೂ ಸಹ ಲ್ಯಾಬೊರೇಟರಿಯಲ್ಲಿ ಸಂರಕ್ಷಿಸಿಡಲಾಗಿದೆಯೋ ಅದೇ ರೀತಿ ಗೆಲಿಲಿಯವರ ಬೆರಳನ್ನು ಸಹ ಇದೇ ರೀತಿ ಮ್ಯೂಸಿಯಂ ಒಂದರಲ್ಲಿ ಸಂರಕ್ಷಿಸಿಡಲಾಗಿದೆಯಂತೆ. ಫ್ಯಾಕ್ಟ್ ನಂಬರ್ ಫೈವ್, ಪ್ರಸ್ತುತ ದಿನಗಳಲ್ಲಿ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಯು ಮಾಲಿನ್ಯದಿಂದ ಜನರು ಲಂಗ್ಸ್ ಡ್ಯಾಮೇಜ್ ಮತ್ತು ಕ್ಯಾನ್ಸರ್ನಂಥ ಭಯಾನಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಅದಕ್ಕಾಗಿ ಈ ವಾಯು ಮಾಲಿನ್ಯದಿಂದ ಜನರನ್ನು ರಕ್ಷಿಸುವುದಕ್ಕೆ Aofacewear ಅನ್ನೋ ಕಂಪನಿ ಒಂದು ಈ ರೀತಿ high technology air purify transparent mask ಒಂದನ್ನು ತಯಾರಿಸಿದ್ದು, ಈ ಮಾಸ್ಕ್ ಅಲ್ಲಿ ಮೂರು ರೀತಿಯ ಏರ್ ಪ್ಯೂರಿಫೈ ಡಿವೈಸ್ ಅನ್ನು ಅಳವಡಿಸಲಾಗಿರುತ್ತೆ. ಯಾವಾಗ ಇದನ್ನು ಧರಿಸಿದ ವ್ಯಕ್ತಿ ಉಸಿರನ್ನ ತೆಗೆದುಕೊಳ್ತಾರೋ ಆಗ ಆ ಗಾಳಿ ಮೂರು ಹಂತದಲ್ಲಿ ಫಿಲ್ಟರ್ ಆಗಿ ಗಾಳಿ ವ್ಯಕ್ತಿ ಮೂಗಿಗೆ ಸೇರಿ ಆತನನ್ನು ಕೆಟ್ಟ ಗಾಳಿಯಿಂದ ರಕ್ಷಿಸುತ್ತೆ.
Fact number six, Bigg Boss ten grand finale ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರು ಒಬ್ಬ ಹಿಂದೂವಾಗಿ ಇಸ್ಲಾಂ ಧರ್ಮದ ಚಿಹ್ನೆ ಹಾಗೂ ಇಸ್ಲಾಂ ಧರ್ಮದ ಉರ್ದು ಭಾಷೆ ಲಿಖಿತ ಹೊಂದಿರೋ ಶರ್ಟ್ ಒಂದನ್ನು ಧರಿಸಿದ್ದಾರೆ ಅನ್ನೋ ಫೇಸ್ಬುಕ್ ಪೋಸ್ಟ್ ಅಂತೂ ಸಖತ್ ವೈರಲ್ ಆಗ್ತಿದೆ. ಆದರೆ ಈ ಸುದ್ದಿ ನೂರಕ್ಕೆ ನೂರು ಸುಳ್ಳು ಸುದ್ದಿ. ಅಸಲಿಗೆ ಸುದೀಪ್ ಅವರು ಧರಿಸಿದ್ದ ಈ ಶರ್ಟ್ ಯಾವುದೇ ರೀತಿ ಇಸ್ಲಾಂ ಧರ್ಮವನ್ನು ಸೂಚಿಸುವುದಿಲ್ಲ ಮತ್ತು ಈ ಶರ್ಟ್ ಮೇಲೆ ಯಾವುದೇ ರೀತಿ ಇಸ್ಲಾಂ ಚಿಹ್ನೆ ಹಾಗೂ ಭಾಷೆ ಇಲ್ಲ. ಬದಲಿಗೆ ಅವುಗಳೆಲ್ಲ ಕೇವಲ ಡಿಸೈನ್ಗಳು ಮಾತ್ರ. ಜಾಕೆಟ್ಗಳ ನಡುವೆ ಇರೋ ಜೀಪನ್ನು ಓಪನ್ ಮಾಡಿದಾಗ ಆ ಎರಡು ಸೈಡ್ ಡಿಸೈನ್ಸ್ ಬೇರೆ ಬೇರೆಯಾಗಿ ಈ ರೀತಿ ಕಾಣ್ತಾ ಇದೆ ಅಷ್ಟೇ. ಯಾರೋ ಕೆಲ ಕಿಡಿಗೇಡಿಗಳು ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ ಅಷ್ಟೇ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ನಾಲೆಜ್ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.